ಪಕ್ಷಿಯಂತೆ ಕಾತರನಾಗಿ ಕಾಯುತ್ತಾ ನಿಂತಿದ್ದೆ. ಬಂದೇ ಬಿಟ್ಟಿರಲ್ಲ, ಓಕೆ ಇರಲಿ. ತಾವು ಅಷ್ಟು ಆತುರ್ಯದಿಂದ ಎಲ್ಲಿಗೆ ಹೊರಟಿದ್ದೀರಿ?
ನಾನು ಎಲ್ಲಿಗಾದ್ರೂ ಹೊರಡ್ತೀನಿ, ಅದನ್ನ ಕೇಳಕ್ಕೆ ನೀನ್ ಯಾರು?
ನಾನ್ಯಾರು? ಸವಿತಾ ಕೇಳು, ಅರ್ಜುನನಲ್ಲಿರ್ಬೇಕಾದ ಛಲ, ಭೀಮನಲ್ಲಿರಬೇಕಾದ ಬಲ, ಕೌರವರಿಗಿರಬೇಕಾದ ನೆಲ, ಶಕುನಿಯಲ್ಲಿರಬೇಕಾದ ಕುಲ, ಅಂತಹ ಕಲೆಯನ್ನೇ ಮೈಗಚ್ಚಿಸಿಕೊಂಡಿರುವ ನನಗೆ ಕಾಳಿಂಗ ಅಂತಾರೆ. ಅಷ್ಟೇ ಅಲ್ಲ, ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡನ ಪರಮಾಪ್ತ ಶಿಕಾರಿಯ ರಾಜನು ಅಂತಾರೆ.
ಅರ್ಥವಾಯ್ತು. ನಿಮ್ಮಂತವರ ಜೊತೆ ಮಾತಾಡುವ ಅವಶ್ಯಕತೆ ಅಗತ್ಯ ನನಗಿಲ್ಲ. ನಾನು ಹೋಗ್ಬೇಕು, ದಾರಿ ಬಿಡಿ.
ನಿನಗೆ ದಾರಿ ಬಿಡಬೇಕೆಂದೇ ಈಗ ಅಡ್ಡೈಸಿ ನಿಂತಿರುವೆ ಸವಿತಾ. ಯಾಕೆಂದರೆ ವರ್ಷ ಪೂರ್ತಿ ಹದಿನೆಂಟು ತುಂಬಿದರು ಇನ್ನು ನಿನ್ನ ಕೊರಳಿಗೆ ತಾಳಿಯ ಮೂರು ಗಂಟಿಲ್ಲವೆಂದರೆ ಬಂಟನಾಗಿ ನಾ ನಿನ್ನ ಕೈ ಹಿಡಿದು ನೆಂಟಸ್ತಕ್ಕೆ ಬೆಳೆಸಬೇಕೆಂದು ಬಂದಿದ್ದೇನೆ. ಕಂಠ ಸಿರಿಯಾದ ನೀನು ಆ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ ಒಂದು ನೂರ ಎಪ್ಪತ್ತೆಂಟು ಎಕರೆಯ ಜಮೀನ್ದಾರನಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ, ಒಪ್ಪಿಕೋ.
ಏಯ್, ಮುಚ್ಚ ಬಾಯಿನ ಅವಿವೇಕಿ. ಹಾದಿಯಲ್ಲಿ ಹೋಗುವ ಹೆಣ್ಣು ಮಕ್ಕಳನ್ನ ತಡೆದು ಮದುವೆ ಆಗ್ತೀನಿ ಅಂತ ಹೇಳುವ ಏ ನಿನ್ನ ನಾಲಿಗೆ ಸೇರಿ ಹೋದಿತು ಎಚ್ಚರ.
ನನಗೆ ಎಚ್ಚರ, ಅದು ಈ ಶಿಕಾರಿ ರಾಜಹುಲಿ ಕರಿ ಕಾಳಿಂಗನಿಗೆ. ಕೊರಳಿಗೆ ಹಾವನ್ನು ಸುತ್ತಿಕೊಂಡು ಅರನೇ ಒಂದು ಕ್ಷಣ ನಡುಗಿದಾಗ ಈ ಕರಿ ಕಾಳಿಂಗನಿಗೆ ನೀನೆತ್ತಲದ ಹೆಣ್ಣು. ಸೀತಾ ಸಾವಿತ್ರಿ ಅಂತ ಗರತಿಯರು ಬಾಳಿ ಹೋದ ಈ ನೆಲದಲ್ಲಿ ಅಲ್ಯಾದೇವಿ ಅಂತವಳೇ ಕಲ್ಲಾಗಿ ಬಿದ್ದಿದ್ದು ನೀ ನೆನೆದಿಕೋ.
ನೆನಪಿದೆಯೋ ಮೂರ್ಖ, ನೆನಪಿದೆ. ದೇವೇಂದ್ರನ ಮಾಯದ ಮೋಸಕ್ಕೆ ಮರುಳಾದಳು ಆ ಅಹಲ್ಯಾದೇವಿ. ಅವಳಿಗೆ ಮೋಸ ಮಾಡೋದಕ್ಕಾಗಿ ಇಂದ್ರನ ಮೈ ತುಂಬ ಎಲ್ಲ ಯೂನಿಕ್ ಹುಟ್ಟಿದ್ದು ನಿನಗೆ ನೆನಪಿರಬೇಕಲ್ಲ ಆ ಕ್ಷಣ.
ಇತಿಹಾಸ ಬಲ್ಲ ಚಿಲ್ಲನಿಯ ಬಲ್ಲವಳಂತೆ ಬೊಬ್ಬೆ ಹೊಡೆಯಬೇಡ ನನ್ನ ಮುಂದೆ. ಈ ಕರಿ ಕಾಳಿಂಗ ಕನಸಿನ ರಾಣಿಯಾದ ನಿನ್ನನ್ನೇ ಸೀತೆಯಂತೆ ಒತ್ತೊಯ್ತಾನೆ ಈಗಲೇ ಜೋಕೆ.
ಏಯ್, ಅದೇ ಸೀತೆಯನ್ನು ಹೊತ್ತೊಯ್ದ ರಾವಣ ತನ್ನ ಹತ್ತು ತಲೆಗಳನ್ನ ಕಳೆದುಕೊಂಡು ಹೋದ ಅವಳ ಗಂಡ ಶ್ರೀರಾಮನಿಂದ.
ಗಂಡನಿಲ್ಲದ ನಿನ್ನನ್ನು ತುಂಡು ಬಟ್ಟೆ ಇಲ್ಲದೆ ನಿಲ್ಲಿಸಿ ಮಲ್ಲಿಗೆಯ ಮೈಮಡ ತುಂಬಿದ ನಿನ್ನ ತುಟಿಯನ್ನು ಚಪ್ಪರಿಸಿ ಆ ಬಿಸಿ ಅಪ್ಪಿಗೆಯಲ್ಲಿ ನಿನ್ನನ್ನು ಅಪ್ಪಿ ಸಪ್ತಪದಿ ತುಳಸಿವೆ ಈ ತಾಳಿಯನ್ನು ಕಟ್ಟಿ.
ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನಗೆ?
ಬರ್ತಾನೋ ಬರ್ತಾನೋ ಬಂಡ. ಒಪ್ಪತ್ತಿಗೆ ಇಪ್ಪತ್ತು ರೊಟ್ಟೆ ತಿಂದು ನಿತ್ಯ ತುಪ್ಪದಲ್ಲಿ ಕೈ ತೊಳೆದು ಹಿಂಡು ಕುರಿ ಹಾಲು ಕುಡಿದು ನಿಮ್ಮಂತ ಬಂಡರಿಗಾಗಿ ಸೊಟ್ಟು ಹೊಡೆದು ಕೈಯಲ್ಲಿ ಕೊಡ್ಡ ಹಿಡಿದು ನಿಮ್ಮಂತವರ ಒತ್ತು ಓಡ್ಸಕ್ಕೆ ಬಂದೇ ಬರ್ತಾನೆ ನನ್ನ ಗಂಡನಾಗಿ.
ಗಂಡನಿಲ್ಲದೆ ಬಾಯಿ ಮಾಡಿ ಬೆದರಿಸುವ ಎಣ್ಣೆ ಯಾವ ಕಡೆಯಿಂದ ಎದ್ದು ಬರ್ತಾನೆ ಆ ನಿನ್ನ ಗಂಡ? ಸವಿತಾ, ಇಂದಿನಿಂದ ನಾನೇ ನಿನ್ನ ಪರ್ಮನೆಂಟ್ ಗಂಡ. ಬಾ.
ಕನ್ನಡವಿದೆಗೋ ಮಾಂಸವಿದೆಗೋ ರಕ್ತವಿದೆಗೋ, ಗುಂಡಿಗೆಯ ಈ ಪ್ರೀತಿ ಮಾತ್ರ ಎಲ್ಲಿಯ ನೆಲೆದು.
ಲೇ ಕಾಳಿಂಗ, ಲೇ ರಣ ಹೇಳಿ ಕಾಳಿಂಗ, ಅಮಾಯಕ ಒಂಟಿ ಹೆಣ್ಣಿನ ಮೈ ಮೇಲೆ ಎರಗಿದೆ ಯಾವ ಮಗನೇ?
ಏ ಬಲರಾಮ, ನನ್ನ ಪ್ರೇಮ ಕದ್ದಾಲಿಕೆಯಲ್ಲಿ ಎದ್ದು ಬಂದ ನೀನ್ಯಾವಲೇ?
ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ ರಾವಣನ ಹತ್ತು ತಲೆ ಕತ್ತರಿಸಿದ ಶ್ರೀರಾಮ, ಇಂದು ಈ ಸವಿತೆಗಾಗಿ ನಿನ್ನ ಚಂಡು ಕಡಿಯಲು ಓಡೋಡಿ ಬಂದ ಗಂಡುಗಲಿ ಪುಂಡ ಬಲರಾಮ.
ಲೇ ಬಲರಾಮ, ಗೌಡನನ್ನು ಎದರಾಕಿಕೊಂಡು ಕರಿಯಾನನ್ನೇ ಕುಸ್ತಿಯಲ್ಲಿ ಒಗೆದು ಗೆದ್ದೆ ಎಂದ ಮಾತ್ರಕ್ಕೆ ನೀ ಪುಂಡನೆನ್ನ ಬೇಡ ನನ್ನ ಮುಂದೆ.
ಲೇ ಸ್ಟೇಟ್ ರೌಡಿ,
ಇವನು ಸ್ಟೇಟ್ ರೌಡಿ ಕಾಳಿಂಗ, ನನ್ನ ತಂಟೆಗೆ ನೀ ಬರಬೇಡ. ಅಕಸ್ಮಾತ್ ಆಗಿ ಏನಾದರೂ ಬಂದರೆ ನಿನ್ನ ಹೆಣ ಇಲ್ಲಿಯೇ ಉರುಳುತ್ತದೆ, ಹುಷಾರ್.
ಲೇ ಸ್ಟೇಟ್ ರೌಡಿ ಲಪಂಗ, ನಾನಾರು ಗೊತ್ತೇ? ನಿಮ್ಮಂತ ಕತ್ತೆ ನರಿ ನನ್ನ ಮಕ್ಕಳನ್ನು ಹತ್ತೇ ಸೆಕೆಂಡಿನಲ್ಲಿ ತಿಂದು ತೇಗೋ ಭಕ್ಷಕನಿದ್ದೇನೆ. ಕನ್ನಡ ನೀತಿ ತಿಳಿದು ಈ ಕನ್ನಡ ಗರತಿ ಮಾತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೋಗಿಬಿಡು. ಇಲ್ಲ ಅಂದ್ರೆ ಚಂದ್ರ ಮೂಡಿ ಬರೋದ್ರೊಳಗಾಗಿ ನಿನ್ನ ರಂಧ್ರಗಳನ್ನು ಆ ಇಂದುದರನ ಬೆಳಕಿನಲ್ಲಿ ನಿನ್ನ ಕೊಚ್ಚಿ ಹಾಕಿ ಮಣ್ಣಾಗ ಮುಚ್ಚಿ ಬಿಡ್ತೇನೆ, ಹುಷಾರ್.
ಕ್ಷಮೆ ಕ್ಷಮೆ ಎಂಬ ಕೆಟ್ಟ ಶಬ್ದ ನನ್ನ ಬಾಳ ಪುಟದಲ್ಲಿಯೇ ಇಲ್ಲ. ಕೊನೆಗೊಂದು ದಿನ ಈ ಹೆಣ್ಣು ನನ್ನ ಒಳೆ ಕಣು.
ಕಾಳಿಂಗ, ಈ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಹೇಳಿಕೊಳ್ಳದಾಗ ಹುಟ್ಟಿಲ್ಲಲೇ? ಗರಿಕೆ ಕಂಕಣ ಕಟ್ಟಿ ರಣಕ್ಕೆ ವಿಳ್ಳೆ ಕೊಟ್ಟು ಒಂದು ಸಲ ಕೈ ಎತ್ತಿ ಸಡ್ಡು ಬಾ ಸಡ್ಡು ಬಾರಿಸಿದರೆ ಇಡೀ ರಣರಂಗವೇ ನಡುಗಿ ಬಿಡುತ್ತದೆ. ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳು. ನಮ್ಮ ಗುರುತು ಅರಿಶಿನ ಕುಂಕುಮ ಹೊತ್ತ ಬಾವುಟ. ಆ ಬಾವುಟವನ್ನೇ ಮುಟ್ಟಿದರೆ ಬಿಡೋದಿಲ್ಲ. ಆದರೆ ನೀನು ಈ ಸ್ವಂತ ಹೆಣ್ಣನ್ನು ಮುಟ್ಟಿದರೆ ಬಿಡ್ತೀವಾ? ಮುಟ್ಟಿದ ಆ ಕೈಯನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕಿ ಬಿಡ್ತೀನಿ. ಬಾರಲೇ ಗಂಡಸಾಗಿದ್ದರೆ.
ಓಕೆ, ಪರವಾಗಿಲ್ಲ. ನಿನ್ನ ಕನ್ನಡದ ನುಡಿ ಇದೊಂದು ಸಮಯ ಹೋಗಲಿ, ಇನ್ನೊಂದು ಸಮಯ ಸಿಕ್ಕಾಗ ತೋರಿಸ್ತೀನಿ ನನ್ನ ನುಡಿ. ಬರ್ತೇನೆ.
ಹೋಗಲೇ ಹೋಗು, ಇದಕ್ಕೆ ಹೆದರುವ ಗಂಡು ನಾನಲ್ಲ. ಹಾ.